Press the bell icon on the YouTube app and never miss another update.
ಇದು ಒಬ್ಬ ಕಳ್ಳನ ಕತೆ. ಒಂದೂರಲ್ಲಿ ಒಬ್ಬ ಕಳ್ಳ ತಾನು ನಿಜವಾಗ್ಲೂ ಬದಲಾಗಬೇಕು ಅಂತ ಬಯಸಿ ಒಬ್ಬ ಸನ್ಯಾಸಿ ಹತ್ರ ಹೋಗ್ತಾನೆ. ಹೋಗಿ ಎಲ್ಲವನ್ನ ವಿವರಿಸ್ತಾನೆ. ಸ್ವಾಮಿ, ನಾನು ಬದಲಾಗಬೇಕು, ಒಳ್ಳೆಯವನಾಗಬೇಕು, ಏನು ಮಾಡಲಿ ಅಂತ ಕೇಳ್ತಾನೆ. ಅದಕ್ಕೆ ಸನ್ಯಾಸಿ, ಮೊದಲು ನೀನು ಕಳ್ತನ ಮಾಡೋದು ಬಿಡು ಮತ್ತು ಸುಳ್ಳು ಹೇಳೋದನ್ನು ಬಿಡು ಅಂತ ಹೇಳ್ತಾನೆ. ಅದಕ್ಕೆ ಕಳ್ಳ ನಮಸ್ಕಾರ ಮಾಡಿ ದಾರಿಯಲ್ಲಿ ಬರ್ತಾ ಇರ್ತಾನೆ. ಆದರೆ ಆ ಕಳ್ಳನಿಗೆ ಒಂದು ಯೋಚನೆ ಕಾಡುತ್ತೆ. ಈ ಕಳ್ತನ ಮಾಡೋದು ಬಿಟ್ಬಿಟ್ರೆ ನನ್ನ ಹೊಟ್ಟೆ ತುಂಬೋದು ಹೇಗೆ, ಜೀವನ ನಡೆಯೋದು ಹೇಗೆ ಅಂತ ಕಳ್ಳ ಯೋಚನೆ ಮಾಡ್ತಾನೆ. ಅದಕ್ಕೆ ಮೊದಲು ಸುಳ್ಳು ಹೇಳೋದನ್ನು ಬಿಟ್ಬಿಡ್ತೀನಿ, ನಂತರ ಕಳ್ತನ ಮಾಡೋದು ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಅಂತ ಹೇಳಿ ಯಥಾ ಪ್ರಕಾರವಾಗಿ ಕಳ್ತನ ಮಾಡೋದಕ್ಕೆ ಒಂದು ದೊಡ್ಡ ಬಂಗಲೆನ ನೋಡ್ತಾನೆ. ಅದು ಅರಮನೆ ಥರ ಇರುತ್ತೆ. ಸರಿ, ಈ ರಾತ್ರಿ ಈ ಬಂಗಲೆಯೆಲ್ಲ ಕಳ್ತನ ಮಾಡಿ ನೋಡೋಣ ಅಂತ ಹೇಳಿ ಕಳ್ತನ ಮಾಡೋಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡು ದಾರಿಯಲ್ಲಿ ಹೋಗ್ತಾ ಇರ್ತಾನೆ. ದಾರಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ಭೇಟಿ ಆಗ್ತಾನೆ. ಆ ವ್ಯಕ್ತಿ ಕೂಡ ನಾನು ಕಳ್ಳ ಅಂತ ಪರಿಚಯ ಮಾಡ್ಕೋತಾನೆ. ಪರಿಚಯ ಮಾಡಿಕೊಂಡು, ಸರಿ ಹಾಗಾದರೆ ಇಬ್ಬರೂ ಸೇರಿ ಈ ಬಂಗಲೆಯನ್ನು ಕಳ್ತನ ಮಾಡೋಣ, ಬಂದಿದ್ದರಲ್ಲಿ ಅರ್ಧ ಭಾಗ ನಿಂಗೆ ಅರ್ಧ ಭಾಗ ನನಗೆ ಅಂತ ಇಬ್ಬರು ಸೇರಿ ಕಳ್ತನ ಮಾಡೋಕ್ಕೆ ಬಂಗ್ಲೆಗೆ ಹೋಗ್ತಾರೆ. ಆ ಬಂಗ್ಲೆ ದೊಡ್ಡದಾಗಿರುತ್ತೆ, ಅರಮನೆ ಥರನೇ ಇರುತ್ತೆ, ಅದು ಅರಮನೆ ಆಗಿರುತ್ತೆ. ಹಾಗಾಗಿ ಕಳ್ತನ ಮಾಡೋದಕ್ಕೆ ಇಬ್ಬರು ಹೋಗ್ತಾರೆ. ಅಲ್ಲಿ ಒಡವೆ, ವಸ್ತ್ರ ಎಲ್ಲವನ್ನು ದೋಚ್ತಾರೆ. ಆದರೆ ಒಂದು ಉಂಗುರ ಸಿಗುತ್ತೆ. ಆಗ ಇನ್ನೊಬ್ಬ ಕಳ್ಳ ಹೇಳ್ತಾನೆ, ಈ ಉಂಗುರ ಮಾತ್ರ ಕಳ್ತನ ಮಾಡೋದು ಬೇಡ, ಇದು ಹಾಗೇ ಇರಲಿ, ಇದು ರಾಜಂದಿರಬೇಕು ಉಂಗುರ ಅಂತ ಹೇಳಿ ಆ ಉಂಗುರನ ಮಾತ್ರ ಕಳ್ತನ ಮಾಡೋದು ಬೇಡ ಅಂತ ಆ ಇನ್ನೊಬ್ಬ ಕಳ್ಳ ಹೇಳ್ತಾನೆ. ಇದಕ್ಕೆ ಈ ಕಳ್ಳ, ಸರಿ ಹಾಗೇ ಆಗಲಿ, ಎಲ್ಲವನ್ನ ದೋಚಿದ್ದೀವಿ, ಅರ್ಧ ನಿಂಗೆ ಅರ್ಧ ನನಗೆ ಅಂತ ಹೇಳಿ ತಗೊಂಡು ಎಲ್ಲವನ್ನು ತಗೊಂಡು ಹೋಗ್ತಾರೆ. ಆದರೆ ಇನ್ನೊಬ್ಬ ಕಳ್ಳನಾಗಿ ಬಂದಿರ್ತಾನಲ್ಲ, ಆತ ನಿಜವಾಗಿ ಕಳ್ಳನಲ್ಲ, ಆತ ಆ ಅರಮನೆಯ ರಾಜ. ಮಾರನೇ ದಿನ ಅರಮನೆಯಲ್ಲಿ ಸುದ್ದಿ ಗೊತ್ತಾಗುತ್ತೆ, ನಿನ್ನೆ ರಾತ್ರಿ ಕಳ್ತನ ಆಗಿದೆ ಅಂತ. ಹಾಗಾಗಿ ಮಂತ್ರಿ ಬಂದು ರಾಜನಿಗೆ ಹೇಳ್ತಾನೆ, ಮಹಾಸ್ವಾಮಿ, ನಮ್ಮ ಅರಮನೆಯಲ್ಲಿ ಎಲ್ಲ ಕಳ್ತನ ಆಗಿದೆ, ನಿನ್ನೆ ರಾತ್ರಿ ಕಳ್ಳ ಎಲ್ಲ ದೋಚ್ಬಿಟ್ಟಿದ್ದಾನೆ ಅಂತ ಮಂತ್ರಿ ಹೇಳ್ತಾನೆ. ಅದಕ್ಕೆ ರಾಜ ಆ ಕಳ್ಳನನ್ನು ವಿಚಾರಣೆಗಾಗಿ ಕರೆಸ್ತಾನೆ. ಕರೆಸಿ ಮಂತ್ರಿ ಹೇಳ್ತಾನೆ, ಮಹಾಮಂತ್ರಿಗಳೇ, ನಿನ್ನೆ ಕಳ್ತನವಾದ ಸ್ಥಳಕ್ಕೆ ಹೋಗಿ ಏನೆಲ್ಲ ಕಳ್ತನ ಆಗಿದೆ ನೋಡ್ಕೊಂಡು ಬನ್ನಿ ಅಂತ.
ಸರಿ ಅಂತ ಮಂತ್ರಿ ಬರ್ತಾನೆ. ಮಂತ್ರಿ ಬಂದು ನೋಡ್ತಾನೆ, ಅಲ್ಲಿ ಎಲ್ಲವೂ ಕಳ್ತನ ಆಗಿರುತ್ತೆ, ಒಂದೇ ಒಂದು ಉಂಗುರ ಮಾತ್ರ ಹಾಗೇ ಇರುತ್ತೆ. ಆಗ ಮಂತ್ರಿ ಅನ್ಕೋತಾನೆ, ಎಲ್ಲವೂ ಹೇಗೂ ಕಳ್ತನ ಆಗಿದೆ, ಈ ಉಂಗುರ ಮಾತ್ರ ಬಿಟ್ಟು ಹೋಗಿದ್ದಾನೆ, ಇದನ್ನು ನಾನೇ ತೊಗೊಂಡ್ಬಿಡ್ತೀನಿ, ಹಾಗೆ ಎಲ್ಲವೂ ಕಳ್ತನ ಆಗಿದೆ ಅಂತ ಹೇಳಿಬಿಡ್ತೀನಿ ಅಂತ ಮನಸ್ಸಲ್ಲೇ ಅನ್ಕೋತಾನೆ. ಅಂದ್ಕೊಂಡು ಆ ಉಂಗುರವನ್ನು ತನ್ನ ಜೇಬಲ್ಲೇ ಇಟ್ಕೊಂಡು ರಾಜನ ಮುಂದೆ ಬರ್ತಾನೆ. ರಾಜನಿಗೆ ಹೇಳ್ತಾನೆ, ಮಹಾಸ್ವಾಮಿ, ಎಲ್ಲ ಕಳ್ತನ ಆಗಿದೆ, ಏನೇನು ಉಳಿದಿಲ್ಲ, ಎಲ್ಲವನ್ನು ದೋಚ್ಬಿಟ್ಟಿದ್ದಾರೆ ಕಳ್ಳರು ಅಂತ ಮಂತ್ರಿ ರಾಜನಿಗೆ ಹೇಳ್ತಾನೆ. ರಾಜನಿಗೆ ಗೊತ್ತಿರುತ್ತಲ್ಲ, ನಿನ್ನೆ ವೇಷಧಾರಿಯಾಗಿ ಕಳ್ಳನ ವೇಷಧಾರಿಯಾಗಿ ಹೋದವನೇ ರಾಜ. ಹಾಗಾಗಿ ಹೇಗೂ ಇನ್ನೊಬ್ಬ ಕಳ್ಳನನ್ನು ವಿಚಾರಣೆಗಾಗಿ ಕರೆಸಿರ್ತಾನೆ. ಕರೆಸಿದಾಗ ಆ ಕಳ್ಳನ್ನು ಕೇಳ್ತಾನೆ, ನಿನ್ನೆ ಏನು ನಡೀತು, ಏನೇನು ದೋಚಿದ್ರಿ ಹೇಳಿ ಅಂತ. ಆಗ ಸತ್ಯವನ್ನೇ ಹೇಳ್ತೀನಿ ಅಂತ ಸುಳ್ಳು ಹೇಳಲ್ಲ ಅಂತ ಒಪ್ಕೊಂಡಿರ್ತಾನಲ್ಲ, ಹಾಗಾಗಿ ಸತ್ಯವನ್ನೇ ಹೇಳ್ತಾನೆ. ನಿನ್ನೆ ಎಲ್ಲವನ್ನು ದೋಚಿದ್ವಿ ಮಹಾಸ್ವಾಮಿ, ಆದರೆ ಒಂದೇ ಒಂದು ಉಂಗುರವನ್ನು ಮಾತ್ರ ಬಿಟ್ಟಿದ್ವಿ ಅಂತ ಆ ಕಳ್ಳ ಸತ್ಯವನ್ನು ಹೇಳ್ತಾನೆ. ಆಗ ರಾಜ ಆ ಮಂತ್ರಿಯ ಮೋಸತನವನ್ನು ಕಂಡು ಅವನನ್ನು ಮಂತ್ರಿ ಪದವಿಯಿಂದ ಇಳಿಸ್ತಾನೆ. ಕಳ್ಳ ಆಗಿದ್ರೂ ಕೂಡ ಪರವಾಗಿಲ್ಲ, ಸತ್ಯವನ್ನೇ ಹೇಳಿದ್ನಲ್ಲ ಅಂತ ಹೇಳಿ ಆ ಮಂತ್ರಿ ಪದವಿಯನ್ನು ಆ ಕಳ್ಳನಿಗೆ ಕೊಡ್ತಾನೆ. ಈ ಕಥೆಯ ಸಾರಾಂಶ ಏನು ಅಂದರೆ, ಸತ್ಯಕ್ಕೆ ಎಂದೂ ಸಾವಿಲ್ಲ, ಸುಳ್ಳಿಗೆ ಯಾವತ್ತೂ ಜಯವಿಲ್ಲ ಅಂತ ಈ ಕಥೆಯ ಸಾರಾಂಶ. ಆ ಕಳ್ಳನ ನಿಜವಾದ ಸತ್ಯತೆಯನ್ನು ಪ್ರಶಂಸಿಸಿ ಆತನಿಗೆ ಮಂತ್ರಿ ಪದವಿಯನ್ನು ಕೊಡ್ತಾನೆ ಅಂತ ಈ ಕತೆ.